ಅನ್ನೋ ಸತ್ಯ ಗೊತ್ತೇ ಆಗೋಯ್ತ. ಆದ್ರೆ ನಡುವೆ ಅರ್ಜುನ್ ಮತ್ತೆ ಭಾರ್ಗವಿ ಇಬ್ರು ಕೂಡ ಮೊದಲೇ ಪರಿಚಯ ಇತ್ತು. ಇಲ್ಲಿ ಅರ್ಜುನ್ ಭಾರ್ಗವಿನ ಇಷ್ಟಪಡ್ತಿದ್ದಾನೆ ಅನ್ನೋ ವಿಷಯ ಜಿ ಪಿ ಪಾಟೀಲ್ಗೆ ಗೊತ್ತಾಯ್ತಾ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಜಿ ಪಿ ಪಾಟೀಲ್ಗೆ, ವಿಕ್ಕಿಗೆ, ಹಾಗೆ ಮಿನಿಸ್ಟರ್ಗೆ ಎಲ್ರಿಗೂ ಕೂಡ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದೆ. ಸಂಧ್ಯಾ ಕೇಸನ್ನ ತಗೊಂಡಿರ್ತಾರೆ. ಜೊತೆಗೆ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ತನ್ನ ಪ್ರಾಣನೇ ಪಣಕ್ಕಿಟ್ಟು ಹೋರಾಟವನ್ನ ಮಾಡ್ತಿದ್ದಾರೆ. ಎಷ್ಟು ದಿನ ಅರ್ಜುನ ಭಾರ್ಗವಿ ಪಾಲಿಗೆ ನಿಜವಾಗ್ಲೂ ಕೂಡ ದೇವ್ರಂತೆ ಒಳ್ಳೇದನ್ನ ಬಯಸ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಇಲ್ಲಿ ಅರ್ಜುನ್ ಬದಲಾಗಿದ್ದಾರೆ. ಅದಕ್ಕೆ ಕಾರಣ ಇಲ್ಲಿ ಭಾರ್ಗವಿನೇ ತನ್ನ ತಂದೆಯ ವಿರುದ್ಧ ನಿಂತಿರುವುದು, ತನ್ನ ತಂದೆ ಮರ್ಯಾದೆಯನ್ನ ತೆಗಿತಿರುವುದು, ತನ್ನ ತಂದೆಯನ್ನ ಸೋಲಿಸ್ಬೇಕು ಅಂತ ಹೇಳಿ ಫೈಟ್ಗೆ ನಿಂತಿರುವುದು ಅನ್ನೋ ವಿಷಯ ಅರ್ಜುನ್ಗೆ ಗೊತ್ತಾಗ್ಬಿಟ್ಟಿದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಅರ್ಜುನ್ ಭಾರ್ಗವಿಯನ್ನ ಹೇಗಾದ್ರೂ ಮಾಡಿ ಮಣಿಸಿ ತನ್ನ ತಂದೆಯನ್ನ ಗೆಲ್ಲಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೆ ಭಾರ್ಗವಿ ಜೊತೆ ಇದ್ದಂತಹ ಪ್ರೀತಿಯನ್ನ ಕೂಡ ಕಡ್ದ್ಕೊಂಡ್ಬಿಟ್ರು. ನಿಜ ಹೇಳ್ಬೇಕು ಅಂದ್ರೆ ಒಂದ್ ಸೈಡ್ ಲವ್ ಆಗಿತ್ತು ಅರ್ಜುನ್ದು. ಆದ್ರೆ ಇನ್ನು ಮುಂದೆ ಯಾವ್ದೇ ಕಾರಣಕ್ಕೂ ಪ್ರೀತಿ ಗೀತಿ ಅಂತ ತೊಂದರೆ ಕೊಡೋದಿಲ್ಲ ಅಂತ ಕೂಡ ಭಾರ್ಗವಿಗೆ ಹೇಳಿದ್ರು. ಇನ್ನು ಮುಂದೆ ತಾನಾಯ್ತು ತನ್ನ ಪಾಡ ಆಯ್ತು ಅಂತ ಜಸ್ಟ್ ನಿಮ್ಮ ಅಸಿಸ್ಟೆಂಟ್ ಆಗಿ ಇರ್ತೀನಿ ಅಂತ ಕೂಡ ಅರ್ಜುನ್ ಹೇಳ್ಬಿಟ್ರು. ತನ್ನ ತಂದೆ ಮುಂದೆ ಯಾವುದೇ ರೀತಿಯ ಪ್ರೀತಿ ಕೂಡ ನನ್ ಮುಂದೆ ಯಾವ ಕೆಲ್ಸಾನು ಮಾಡಲ್ಲ, ನನ್ನ ತಂದೆ ಪ್ರೀತಿನೇ ನನಗೆ ಮುಖ್ಯ, ಯಾವತ್ತೂ ಕೂಡ ನನ್ನ ತಂದೆನೇ ನನ್ನ ಮೊದಲ ಆಯ್ಕೆ ಆಗಿರ್ತಾರೆ, ಅಲ್ಲಿ ನನ್ನ ಪ್ರೀತಿ ಬಂದ್ರು ಕೂಡ ಅಂತ ಹೇಳಿ ಅರ್ಜುನ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ತನ್ನ ತಂದೆಯ ವಿರುದ್ಧ ಯಾವುದೋ ಒಂದು ಸಾಕ್ಷಿ ಇಟ್ಕೊಂಡಿದ್ದಾರೆ ಭಾರ್ಗವಿ ಅನ್ನೋ ವಿಷಯ ಗೊತ್ತಾಗಿದೆ. ಅದೇ ಕಾರಣಕ್ಕೆ ಆ ಒಂದು ಸಾಕ್ಷಿಯನ್ನ ಪಡ್ಕೋಬೇಕು ಅಂತ ಹರಸಾಹಸ ಪಡ್ತಿದ್ದಾರೆ ಅರ್ಜುನ್. ಇಲ್ಲಿ ಭಾರ್ಗವಿ ವಿಶ್ವಾಸವನ್ನ ಗಳಿಸ್ಕೊತಿದ್ದಾರೆ. ಇಲ್ಲಿ ಭಾರ್ಗವಿ ಕೂಡ ನಿಜವಾಗ್ಲೂ ಅರ್ಜುನ ನಂಬೇ ಬಿಟ್ರು ಅಂತ ಹೇಳ್ಬೋದು. ಅದೇ ಕಾರಣಕ್ಕೆ ಜಿ ಪಿ ಪಾಟೀಲ್ ವಿರುದ್ಧ ಇರ್ತಕ್ಕಂತ ಆ ಒಂದು ಮಹತ್ವದ ಸಾಕ್ಷಿ ಇರ್ತಕ್ಕಂತ ಆ ಒಂದು ಪೆನ್ ಡ್ರೈವ್ ಅನ್ನ ಅರ್ಜುನ್ ಕೈಗೆ ಕೊಟ್ಟಿದ್ದಾರೆ. ಇದರಿಂದಾಗಿ ಒಂದು ಒಳ್ಳೆ ಸ್ನೇಹಿತನ ಹತ್ರ ಪೆನ್ ಡ್ರೈವ್ ಇದೆ, ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ಅದು ಮಿಸ್ಯೂಸ್ ಆಗೋದಿಲ್ಲ, ಯಾರಿಗೂ ಸಿಗುವುದಿಲ್ಲ, ಜಿ ಪಿ ಪಾಟೀಲ್ಗೆ ಸರಿಯಾಗಿ ಉತ್ತರ ಕೊಡ್ಬೋದು ಅಂತ ಭಾರ್ಗವಿ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ನಿಜವಾಗ್ಲೂ ಜಿ ಪಿ ಪಾಟೀಲ್ಗೂ ಕೂಡ ಯೋಚನೆ ಆಗ್ಬಿಟ್ಟಿದೆ, ಒಂದು ಹುಡುಗಿ ನಾನು ಮುಂದೆ ಇಷ್ಟರ ಮಟ್ಟಿಗೆ ಬಂದು ನಿಂತು ಚಾಲೆಂಜ್ ಹಾಕ್ತಾಳೆ ಅಂದ್ರೆ ಏನಿರ್ಬೋದು ಅವಳ ಹತ್ರ ಅಷ್ಟು ಸಾಲಿಡ್ ಪ್ರೂಫ್ ಅನ್ನೋ ಕುತೂಹಲ ಕೂಡ ಜಿ ಪಿ ಪಾಟೀಲ್ಗಿದೆ. ಆದ್ರೆ ಇಲ್ಲಿ ಜಿ ಪಿ ಪಾಟೀಲ್ನ ಇಡೀ ಜಾತಕ, ಬಂಡವಾಳ, ಹಿಸ್ಟ್ರಿನೇ ಇರ್ತಕ್ಕಂಥ ಆ ಒಂದು ಪೆನ್ ಡ್ರೈವ್ ಆಲ್ರೆಡಿ ಅರ್ಜುನ್ ಕೈ ಸೇರಿದ. ಆ ಒಂದು ಪೆನ್ ಡ್ರೈವ್ ಅನ್ನ ನೋಡ್ತಿರೋ ಅರ್ಜುನ್ ಏನಿರ್ಬೋದು ಇದ್ರಲ್ಲಿ, ನನ್ನ ಅಪ್ಪನ ಬಂಡವಾಳನೇ ಇದೆ ಅಂತ ಹೇಳ್ತಿದ್ದಾರೆ, ನನ್ನ ಅಪ್ಪನ್ನ ಸೋಲ್ಸು ಒಂದು ಷಡ್ಯಂತ್ರನೇ ಇದೆ ಅಂತ ಹೇಳ್ತಿದಾರಲ್ಲ, ಏನಿರ್ಬೋದು ಇದನ್ನ ನೋಡೇ ಬಿಡೋಣ ಅಂತ ಅನ್ಕೊಂಡಿದ್ದೆ. ಓಪನ್ ಮಾಡ್ಲಿಕ್ಕೆ ಹೋಗ್ತಾರೆ, ಬಟ್ ಪಾಸ್ವರ್ಡ್ ಇರುತ್ತೆ. ಕೊನೆಗೂ ಲಾಯರ್ ಬುದ್ಧಿ ತೋರಿಸ್ಬಿಟ್ರಲ್ಲ ಅಂತ ಅರ್ಜುನ್ ಅನ್ಕೊಂಡು ಸಿಡಿದೇಳ್ತಾರೆ. ಜೊತೆಗೆ ಹೇಗಾದ್ರೂ ಈ ಪೆನ್ ಡ್ರೈವ್ ಕತೆ ಮುಗಿಸ್ಬೇಕು, ಯಾವುದೇ ಕಾರಣಕ್ಕೂ ನನ್ನಪ್ಪ ಸೋಲ್ಬಾರ್ದು, ನನ್ನಪ್ಪ ಯಾವತ್ತಿಗೂ ಕೂಡ ಸೂಪರ್ ಹೀರೋನೇ ಆಗಿರ್ಬೇಕು ಅಂತ ಅನ್ಕೊಂಡಂತ ಅರ್ಜುನ್ ಪೆನ್ ಡ್ರೈವ್ ಅನ್ನೇ ಮುರಿದು ಹಾಕೋಕೆ ಸಿದ್ಧವಾಗ್ಬಿಡ್ತಾರೆ. ಬಟ್ ಅಷ್ಟ್ರಲ್ಲಿ ಅಜ್ಜಿ ಬಂದಿದೆ, ನೀನು ನಿಜವಾಗ್ಲೂ ನಿನ್ನಪ್ಪನ ಆ ಸೂಪರ್ ಹೀರೋ ಹಾಗೆ ಹೀಗೆ ಅನ್ಕೊಂಡು ನಿನ್ನಪ್ಪ ಏನ್ ಮಾಡಿದಾರೋ ಅದನ್ನ ನೀನು ಕಣ್ಣೆತ್ತಿ ನೋಡ್ತಿಲ್ಲ. ಒಂದು ಹುಡುಗಿ ಬಂದು ನಿಂತು ಅವನ್ ಮುಂದೆ ಸಾಲಿಡ್ ಪ್ರೂಫ್ ಇದೆ ಅಂತ ಅನ್ಕೊಂಡಿದ್ದೆ, ಅವನ ವಿರುದ್ಧ ಸಾಲಿಡ್ ಪ್ರೂಫ್ ಇದೆ ಅಂದು ಅವನ ವಿರುದ್ಧ ಒಂದು ಹುಡುಗಿ ಬಂದು ನಿಂತಿದ್ದಾಳೆ, ನಿನ್ನಪ್ಪ ಅದಕ್ಕೆ ಹೆದರುತ್ತಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ನಿನ್ನಪ್ಪಂದ್ರಲ್ಲಿ ಏನೋ ತಪ್ಪಿದೆ ಅಂತಲ್ವಾ? ದಯವಿಟ್ಟು ಕಣ್ ತೆರೆದು ನೋಡು. ಅದನ್ ಬಿಟ್ಟು ಪ್ರೀತಿಯ ಒಂದು ವ್ಯಾಮೋಹದಲ್ಲಿ ನನ್ನಪ್ಪನೇ ಸರಿ, ನನ್ನಪ್ಪ ನ್ಯಾಯವಂತ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ಬೇಡ. ಆ ರೀತಿ ಇದ್ದಿದ್ರೆ ಖಂಡಿತವಾಗ್ಲೂ ನಿನ್ನಪ್ಪ ಹೆದರ್ತಾ ಇರ್ಲಿಲ್ಲ. ಜೊತೆಗೆ ಆ ಹುಡುಗಿ ಯಾಕೆ ನಿನ್ನಪ್ಪನ ವಿರುದ್ಧವಾಗಿ ಹೋಗ್ಬೇಕಾಗಿತ್ತು? ಆ ಸಂಧ್ಯಾ ಇಂದ ಏನ್ ಸಿಗತ್ತೆ ಅವಳಿಗೆ ಅವಳ ಜೊತೆ ಹೋರಾಟ ಮಾಡೋದ್ರಿಂದ? ನಿಮ್ಮಪ್ಪನಾರು ದುಡ್ಡು ಕೊಡ್ತಾ ಇದ್ರು, ಅದನ್ನು ಕೂಡ ಬೇಡ ಅಂದು ಸಂಧ್ಯಾ ಪರ ನಿಂತಿದ್ದಾಳೆ ಅಂದ್ರೆ ಯೋಚನೆ ಮಾಡು. ಖಂಡಿತವಾಗ್ಲೂ ಯಾರ್ ಸರಿ ಯಾರ್ ತಪ್ಪು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಪೆನ್ ಡ್ರೈವ್ ಅನ್ನ ಹಾಳ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದ ಅರ್ಜುನ್ ಪೆನ್ ಡ್ರೈವ್ ಅನ್ನ ಹಾಗೆ ಉಳಿಸ್ಕೋತಾರೆ. ಬಟ್ ಯಾವ್ದೇ ಕಾರಣಕ್ಕೂ ಭಾರ್ಗವಿಗೆ ಪೆನ್ ಡ್ರೈವ್ ತಲುಪಬಾರ್ದು ಅಂತ ಯೋಚನೆ ಮಾಡ್ತಿದ್ದಾರೆ. ಇತ್ತ ಕಡೆ ಬೃಂದ ಅಮ್ಮಂಗೆ ಕಾಲ್ ಮಾಡಿದೆ, ಅಮ್ಮ ದಯವಿಟ್ಟು ಅಮ್ಮ ಅರ್ಥ ಮಾಡ್ಕೋ, ಭಾರ್ಗವಿ ಕಥೆಯನ್ನ ಕೂಡ ಶಕ್ತಿ ಪ್ರಸಾದ್ ಮುಗಿಸ್ಬಿಡ್ತಾರೆ, ನನ್ಗೆ ಅವ್ರು ಎಚ್ಚರಿಕೆ ಕೊಟ್ಟಿದ್ದಾರೆ ಭಾರ್ಗವಿ ಕಥೆಯನ್ನ ಮುಗಿಸ್ತೀನಿ ಅಂತ. ನಾನು ಕೂಡ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ, ಆದ್ರೆ ಯಾವ್ದೇ ಕಾರಣಕ್ಕೂ ಅವ್ರು ಭಕ್ತಿಲ್ಲ. ಅವ್ರ ಮಗನ್ ವಿಷಯಕ್ಕೆ ಬಂದ್ರೆ ಸುಮ್ನೆ ಬಿಡ್ತಾರಮ್ಮ, ಹಾಗೆ ನನ್ನ ಬದುಕು ಕೂಡ ಹಾಳಾಗುತ್ತಮ್ಮ, ದಯವಿಟ್ಟು ಭಾರ್ಗವಿ ಕೋರ್ಟ್ಗೆ ಹೋಗದೆ ಇರುವ ಹಾಗೆ ನೋಡ್ಕೊ ಅಂತ ಹೇಳ್ತಾರೆ. ಇಲ್ಲಿ ಮಗಳು ಜೀವನಕ್ಕೋಸ್ಕರ, ಇಲ್ಲಿ ಮಗಳು ಜೀವಕ್ಕೋಸ್ಕರ, ಇಬ್ಬರ ಹೆಣ್ಮಕ್ಳಿಗೋಸ್ಕರ ಇಲ್ಲಿ ಭಾರ್ಗವಿ ಅಮ್ಮ ಭಾರ್ಗವಿನ ಯಾವುದೇ ಕಾರಣಕ್ಕೂ ಕೋರ್ಟ್ಗೆ ಹೋಗ್ಕೂಡ್ದು ನೀನು ಅಂತ ಹೇಳ್ತಾರೆ. ಬಟ್ ಭಾರ್ಗವಿ ಮಾತ್ರ ಏನಮ್ಮ ಹೇಳ್ತಿದ್ಯಾ, ಸ್ವಾರ್ಥಿಯಾಗಿ ಯೋಚನೆ ಮಾಡ್ಬೇಡ, ಸಂಧ್ಯಾ ನೀನು ಮಗಳಾಗದೇ ಇರಬಹುದು, ಆದ್ರೆ ಅವಳು ಕೂಡ ಹೆಣ್ಮಗ್ಳಲ್ವಾ, ಅವಳಿಗೆ ಅನ್ಯಾಯ ಆಗಿದೆ ಅಲ್ವಾ, ಅವಳ ಮೇಲೆ ಲೈಂಗಿಕ ಕಿರುಕುಳ ಆಗಿದ್ರು ಕೂಡ ಅವಳಿಗೆ ನ್ಯಾಯ ಕೊಡಿಸದೇ ಇರೋದು ಹೇಗಮ್ಮ, ಹೇಗ್ ಸಾಧ್ಯ? ನಿನ್ಗೇನು ಅನ್ಸೋದಿಲ್ವಾ? ಜಸ್ಟ್ ನಿಂದ್ರ ಬಗ್ಗೆ ಅಷ್ಟು ಯೋಚನೆ ಮಾಡ್ತಿದ್ಯಾ? ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಕೇಸನ್ನ ಹಿಂದೆ ಸರಿಯೋದಿಲ್ಲ, ಕೋರ್ಟ್ಗೆ ಹೋಗೇ ಹೋಗ್ತೀನಿ. ಸಂಧ್ಯಾ ನೀನು ಕೂಡ ನಾಳೆ ಬರ್ತೀಯ, ಜೆ ಪಿ ಪಾಟೀಲ್ ವಿರುದ್ಧ ಯಾವುದೇ ರೀತಿ ಭಯ ಇಲ್ಲದೆ ಮಾತನಾಡು ಅಂತ ಹೇಳಿ ಧೈರ್ಯ ತುಂಬ್ತಾರೆ. ಆದ್ರೆ ಇಲ್ಲಿ ಅಮ್ಮ ಮಾತ್ರ ಸುಮ್ನಿರೋಕ್ ಸಾಧ್ಯನೇ ಇಲ್ಲ, ನಾನು ತಡಿಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಈ ಕಡೆ ಜೆ ಪಿ ಪಾಟೀಲ್ ಕೂಡ ಬೃಂದಾಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಭಾರ್ಗವಿ ಕೋರ್ಟ್ಗೆ ಬರಬಾರ್ದು, ಬಂದ್ರೆ ನಿನ್ ಕತೆ ಏನಾಗುತ್ತೆ ಗೊತ್ತಾ, ನನ್ನ ಇನ್ನೊಂದು ಮುಖನ ನೋಡ್ಬೇಕಾಗತ್ತೆ ಅಂತ ಬೃಂದಾಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದ್ರೆ ನಡುವೆ ಕೋರ್ಟ್ಗೆ ಹೋಗ್ತಾರೆ ಜೆ ಪಿ ಪಾಟೀಲ್, ಬಟ್ ಅಲ್ಲಿ ಭಾರ್ಗವಿ ಬಂದಿಲ್ಲ. Because ಭಾರ್ಗವಿ ಬರ್ತಾಳೆ ಕೋರ್ಟ್ಗೆ, ಅಷ್ಟರಲ್ಲಿ ಅಮ್ಮ ಬಂದು ಅವಳನ್ನ ತಡೆದು ಪಾರ್ಕ್ಗೆ ಎಳ್ಕೊಂಡು ಹೋಗ್ತಾರೆ. ಇನ್ನೇನಾದ್ರೂ ಕೋರ್ಟ್ಗೆ ಹೋದ್ರೆ ನನ್ ಮೇಲೆ ಆಣೆ, ನಾನು ಸತ್ತ ನಂತರ ನೀನು ಕೋರ್ಟ್ಗೆ ಹೋಗ್ಬೇಕಾಗತ್ತೆ, ನಾನು ಇಲ್ಲೇ ನನ್ನ ಪ್ರಾಣ ಬಿಟ್ಬಿಡ್ತೀನಿ, ಜೀವ ಬಿಟ್ಬಿಡ್ತೀನಿ ಅಂತ ಹೇಳಿ ಹೆದರ್ಸ್ತಿದ್ದಾರೆ. ಈ ಕಡೆ ಭಾರ್ಗವಿ ಕೆಂಡಾಮಂಡಲ ಆಗಿದೆ, ಏನಮ್ಮ ಮಾತಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ರು ಕೂಡ ಇಲ್ಲಿ ಅಮ್ಮ ಬಿಲ್ಕುಲ್ ಏನು ಮಾತಾಡ್ತಿಲ್ಲ, ನನ್ನ ಮಾತನ್ನ ಕೇಳ್ಬೇಕು ಅಷ್ಟೇ ಅಂತ ಹೇಳ್ತಾರೆ. ಅಲ್ಲಿ ಅರ್ಜುನ್ ಕೂಡ ಪೆನ್ ಡ್ರೈವ್ ಕೊಡೋಣ ಅಂತಾನೆ ಭಾರ್ಗವಿಗೆ ಬಂದಿದ್ದಾರೆ. ಏನಪ್ಪಾ ಇದು ಪೆನ್ ಡ್ರೈವ್ ಸಿಗ್ಬಾರ್ದು ಅಂತ ಯೋಚನೆ ಮಾಡ್ತಾ ಇದ್ರು ಅರ್ಜುನ. ಆದ್ರೆ ಈಗ ಪೆನ್ ಡ್ರೈವ್ ಕೊಡೋಕ್ ಬಂದಿದ್ದಾರೆ ಅಂದ್ರೆ ಏನ್ ಅರ್ಥ? ಅದ್ರ ಅರ್ಥ ಅಪ್ಪನ ಮೇಲಿರುವ ಅಗಾಧವಾದ ವಿಶ್ವಾಸ. ನನ್ ತಂದೆ ಯಾವ್ದೇ ಕಾರಣಕ್ಕೂ ತಪ್ಪು ಮಾಡೋಕ್ ಸಾಧ್ಯ ಇಲ್ಲ, ಖಂಡಿತ ನನ್ ತಂದೆ ಒಳ್ಳೆಯವರೇ ಆಗಿರ್ತಾರೆ ಅನ್ನೋ ಒಂದು ವಿಶ್ವಾಸದಲ್ಲಿ ಅದ್ರಲ್ಲಿ ಏನಿರತ್ತೆ ಎಲ್ಲಾ ಡೊಳ್ಳು.
ಸಾಕ್ಷಿ ಇರತ್ತಷ್ಟೇ ಅನ್ಕೊಂಡು ಕೊಡೋಕ್ ಬರ್ತಾರೆ. ಫೋನ್ ಮಾಡ್ತಿದ್ದಾರೆ, ಈ ಕಡೆ ಭಾರ್ಗವಿ ಫೋನ್ ಪಿಕ್ ಮಾಡ್ತಿಲ್ಲ. ಈ ಕಡೆ ಅರ್ಜುನ್ ಅನ್ಕೋತಾರೆ, ಹೋ ನಮ್ಮಪ್ಪನ ವಿರುದ್ಧ ಗೆಲ್ಲೋಕ್ ಆಗೋದಿಲ್ಲ, ನಮ್ಮಪ್ಪ ಏನು ಅನ್ನೋದು ಗೊತ್ತಾಗಿದೆ, ಅದಕ್ಕೆ ಬಂದಿಲ್ಲ ಅನ್ಸುತ್ತೆ ಅನ್ಕೋತಾರೆ. ಆ ಕಡೆ ಕೋರ್ಟಿನಲ್ಲಿ ಇಲ್ಲಿ ಅಪೋಸಿಟ್ ಲಾಯರ್ ಬಂದಿಲ್ಲ, ಅಲ್ಲಿ ಗೊತ್ತಾಗುತ್ತೆ ವಿಕ್ಕಿ ಅನ್ನೋ ಅಮಾಯಕನ ವಿರುದ್ಧ ಷಡ್ಯಂತ್ರನ ರೂಪಿಸಿದ್ರು ದುಡ್ಡಿಗೋಸ್ಕರ, ಹಾಗೆ ಹೀಗೆ ಅಂತ ಹೇಳಿ ಸಂಧ್ಯಾ ಮತ್ತೆ ಭಾರ್ಗವಿ ಬಗ್ಗೆ ಒಂದಷ್ಟು ಮಾತುಗಳನ್ನ ಜೆ ಪಿ ಪಾಟೀಲ್ ಕೂಡ ಆಡ್ತಾರೆ. ಜಡ್ಜ್ ಕೂಡ ಒಂದ್ ಅರ್ಧ ಗಂಟೆ ಸಮಯ ಕೊಡ್ತಾರೆ. ಆ ಟೈಮಲ್ಲೂ ಕೂಡ ಭಾರ್ಗವಿ ಬರ್ದೇ ಇದ್ದಾಗ ಶೋಕಾಸ್ ನೋಟಿಸ್ ಅನ್ನ ಹೊರಡಿಸ್ತಾರೆ. ಈ ಕಡೆ ಫುಲ್ ಖುಷಿ ಆಗ್ಬಿಡ್ತಾರೆ ಜೆ ಪಿ ಪಾಟೀಲ್, ಭಾರ್ಗವಿ ಬರ್ಲಿಲ್ಲ ನಾನು ಗೆದ್ದೆ ಅಂತ. ಈ ಕಡೆ ಭಾರ್ಗವಿ ಕೂಡ ಕೋರ್ಟ್ ಸಮಯ ಮುಗೀತಮ್ಮ, ಈಗ ನೀನ್ ಗೆದ್ಯಾ ಅಮ್ಮ, ನಿಜ ಹೇಳು, ಯಾರು ನಿನ್ನನ್ನ ಈ ರೀತಿ ಎಲ್ಲ ಮಾಡೋಕ್ ಹೇಳಿದ್ದು? ಬೃಂದಕನ ಬೃಂದಕಂಗೋಸ್ಕರ ಇಷ್ಟೆಲ್ಲ ಮಾಡಿದ್ಯಾ ನೀನು ಅಂತ ಕೇಳ್ತಿದ್ರೆ, ನನ್ ಯಾರು ಕೂಡ ಹೇಳಿಲ್ಲ, ನಾನೇ ನನ್ ಮಕ್ಳಿಗೋಸ್ಕರ ಈ ರೀತಿ ಮಾಡಿದ್ದು ಅಂತ ಹೇಳ್ತಿದ್ದಾರೆ. ಇಲ್ಲ ಅಮ್ಮ, ನೀನ್ ಈ ರೀತಿ ಮಾಡಿದ್ರಿಂದ ಏನಾಗಿದೆ ಗೊತ್ತಾ, ಸಂಧ್ಯನಂತ ಎಷ್ಟೋ ಹೆಣ್ಮಕ್ಳು ಬದುಕು ಹಾಳಾಗ್ಬೋದು ಮುಂದೆ ವಿಕ್ಕಿಯಿಂದ, ಅದನ್ನೆಲ್ಲ ತಡಿಬೇಕು, ಎಲ್ರಿಗೂ ಪಾಠ ಕಲಿಸ್ಬೇಕು ಅನ್ಕೊಂಡಿದ್ದೆ, ಆದ್ರೆ ಎಲ್ವನ ಕೂಡ ಹಾಳು ಮಾಡ್ಬಿಟ್ಟಿಯಲ್ಲಮ್ಮ ಅಂತ ಭಾರ್ಗವಿ ಹೇಳ್ತಾಳೆ. ಅಷ್ಟರಲ್ಲಿ ಬೃಂದ ಕಾಲ್ ಮಾಡಿದ್ದೆ, ರೇಗಿಸ್ತಿದ್ದಾಳೆ, ಏನ್ ಸೋತ್ಯಾ, ಕೋರ್ಟ್ಗೆ ಹೋಗ್ಲಿಲ್ವಾ, ಹಾಗೆ ಹೀಗೆ ಅಂತ. ನನ್ಗೆ ಗೊತ್ತಿದೆ ಅಕ್ಕ, ಅಮ್ಮ ಈ ರೀತಿ ಆಡ್ತಿದ್ದಾಳೆ ಅಂದ್ರೆ ಅದರಿಂದ ನೀನೇ ಕುತಂತ್ರ ಇದೆಯಾ ಅಂತ, ನನಗೇನಾದ್ರೂ ಗೊತ್ತಾದ್ರೆ ನೀನು ನನ್ನ ಇನ್ನೊಂದು ಮುಖನ ನೋಡ್ಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನ ಕೊಡ್ತಾಳೆ. ನಂತರ ಆ ಕಡೆ ಜಿ ಪಿ ಪಾಟೀಲ್ ಮಗನ ನೋಡ್ತಾರೆ ಕೋರ್ಟಲ್ಲಿ, ಶಾಕ್ ಆಗ್ತಿದ್ದಾರೆ, ನೀನೇನ್ ಇಲ್ಲಿ ಅಂತ. ಅದು ನಿಮ್ಮನ್ನೇ ನೋಡೋಣ ಅಂತ ಬಂದೆ, ಹೇಗ್ ವಾದ ಮಾಡ್ತೀರಾ ಅಂತ ಹಾಗೆ ಹೇಗೆ ಅಂತ ಹೇಳಿ ಅರ್ಜುನ್ ಅಪ್ಪನಿಂದ ತಪ್ಪಿಸ್ಕೊಂಡ್ಬಿಡ್ತಾರೆ. ಅಪ್ಪಂಗ್ ಗೊತ್ತಾಗೋದಿಲ್ಲ ಭಾರ್ಗವಿ ನೋಡೋಕ್ ಬಂದಿದ್ದ, ನನ್ನ ಸಾಕ್ಷಿ ಮಗನ್ ಕೈಲಿದೆ ಅಂತಕ್ಕಂಥದ್ದು ಜಿ ಪಿ ಪಾಟೀಲ್ಗೆ ಗೊತ್ತಾಗೋದೇ ಇಲ್ಲ. ನಂತರ ಜಿ ಪಿ ಪಾಟೀಲ್ ಭಾರ್ಗವಿಗೆ ಕಾಲ್ ಮಾಡಿದೆ, ಕೊನೆಗೂ ಕೋರ್ಟ್ಗೆ ಬರ್ಲಿಲ್ಲ, ಕೊನೆಗೂ ಸೋತಿಯಲ್ಲ ನನ್ ಮುಂದೆ ಅಂತಂದ್ರೆ ಯಾರು ಸೋತಿದ್ದು? ಜಸ್ಟ್ ಇವತ್ತು ಬಂದಿಲ್ದೆ ಸೋತಿದ್ದೀನಿ ಅಷ್ಟೇ, ಆದ್ರೆ ಕೇಸನ್ನ ಸೋತಿಲ್ಲ, ಖಂಡಿತವಾಗ್ಲೂ ವಿಕ್ಕಿಗೆ ಶಿಕ್ಷೆ ಕೊಡಿಸ್ತೀನಿ, ನಿಮ್ಮ ಮುಖವಾಡನ್ನು ಕಳ್ಸ್ತೀನಿ ಅಂತ ಚಾಲೆಂಜ್ ಮಾಡ್ತಿದ್ದಾಳೆ.